Sir rolling sir.
ನಂದೇನೋ ಖಾಸಗಿ ಕೆಲಸ ಇದೆ, ಕೆಲಸಕ್ಕೆ ಹೋಗಿ ನಾಳೆ ಬೆಳಿಗ್ಗೆ ವಾಪಸ್ ಬರ್ತೀನಿ ಅಷ್ಟೇ.
ಏ ಮೊಬೈಲ್
ಸಮೀಕ್ಷೆಗೆ ಸೋಮಣ್ಣ ಅವರು ಸಹ ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿ ಮಾಡಿದ್ದಾರೆ.
ನೋಡಪ್ಪ, ಯಾರು ಬೇಕಾದ್ರೂ ಅಪೇಕ್ಷೆ ಪಡ್ಲಿ, ಇದು ಮಾಡಬೇಕು. ಕೋರ್ಟ್ ಹೇಳಿದೆ, ನಿಮ್ಗೆ ಏನ್ ಬೇಕು ಉತ್ತರ ಕೊಡಿ, ಬೇಡ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
ಯಾರ್ದೋ ಮೈಕ್ ಇಲ್ಲಿ ಬಿದ್ದಿದೆ.
ನಾನು ಆಫೀಸರ್ಸ್ ಹೇಳಿ ಕಳ್ಸಿದ್ದೀನಿ, ಕೋಳಿ ಕುರಿ ಎಲ್ಲ ಕೇಳೋದೆಲ್ಲ ಬಿಟ್ಬಿಡಿ ನೀವು, ಚಿನ್ನ ಇವೆಲ್ಲ ಕೇಳಕ್ ಹೋಗ್ಬಿಡಿ, ಇವೆಲ್ಲ ಪರ್ಸನಲ್ ವಿಚಾರ.
ಈ ಫ್ರೀಡಮ್ ಇಲ್ಲ ಐತಲ್ಲ ಮೈಕ್.
ಎಷ್ಟು ವಾಚ್ ಇದೆ, ಎಷ್ಟು ಫ್ರಿಜ್ ಇದೆ, ಅವೆಲ್ಲ ಏನು ಕೇಳೋಂಥ ಅವಶ್ಯಕತೆ ಇಲ್ಲ. ನಾನು ಅವ್ರಿಗೆ ಅಡ್ವೈಸ್ ಮಾಡಿ ಕಳ್ಸಿದ್ದೀನಿ, ಅವ್ರು ಏನು ಮಾಡ್ತಾರೆ ಗೊತ್ತಿಲ್ಲ.
ನೋಡು ಮೇಲೆ ಎತ್ತಿದಿ ನೋಡು.
ಏನು ಬೇಕಾದ್ರೂ ಮಾಡಲಿ. ಸಮೀಕ್ಷೆ ಯಾರು ವಿರೋಧ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸಮೀಕ್ಷೆ ನಮ್ದೆಲ್ಲ ಗಣತಿ ಸರಿ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ನಾವು ಹೊಸದಾಗಿ ಅವಕಾಶ ಮಾಡ್ತೀವಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ.
ಎರಡು ಮೂರು ದಿನ ಅಷ್ಟೇ ಉಳಿದಿದೆ, ನಿಗದಿತವಾಗಿ ಬೆಂಗಳೂರಲ್ಲಿ ಸಮೀಕ್ಷೆ ಆಗಿಲ್ಲ, ಮುಂದೂಡಿಕೆ ಮಾಡ್ತೀರಾ?
ಆಮೇಲೆ ನಾನು ಹೇಳಕ್ಕಾಗಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಇಲಾಖೆಯವರು ಏನು ಮಾಡ್ತಾರೆ, ಕಮಿಷನ್ ಅವ್ರು ಮಾಡ್ತಾ ಹೋಗ್ಬಿಟ್ಟಿದ್ದು, ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಾವು
ಸರ್, ಶಿವಮೊಗ್ಗದಲ್ಲಿ ನಾಲ್ಕು ಊರುಗಳು ಸಮೀಕ್ಷೆಯನ್ನ ಬಹಿಷ್ಕಾರ ಮಾಡಿದ್ದಾರೆ.
ಈಗ ಸಿದ್ದರಾಮಯ್ಯನವರೇ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಅಂತ ಹೇಳಿ ಜಮೀರ್ ಅಹಮದ್ ನೆನ್ ಮತ್ತೆ ಪುನರ್
ಸರ್, ಸಮ್.